ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. gruhalakshmi ಯೋಜನೆಯ ಫಲಾನುಭವಿಗಳಿಗೆ gruhalakshmi ಯೋಜನೆಯ 25ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತೀರಾ ಅವರೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿಯನ್ನ ತಿಳಿಸ್ಕೊಡ್ತೀನಿ. 25ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹಾಗೆಯೇ gruhalakshmi ಯೋಜನೆಯ ಬಗ್ಗೆ ಮಾತ್ರ ಅಲ್ಲ, ಅನ್ನಭಾಗ್ಯ ಯೋಜನೆಯ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಕಳೆದ 6 ತಿಂಗಳಿಂದನೂ ಕೂಡ ದಿನಸಿ ಕಿಟ್ಟನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ಕೂಡ ಬಂದಿದ್ದಂಥದ್ದು. ಏನೀಗ ಅನ್ನಭಾಗ್ಯ ಯೋಜನೆಯಲ್ಲಿ 10 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. 5 ಕೆಜಿ ಅಕ್ಕಿ ಹಾಗೇನೆ ಇನ್ನು 5 ಕೆಜಿ ಅಕ್ಕಿಯ ಬದಲಿಗೆ ದಿನಸಿ ಕಿಟ್ಟನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾಹಿತಿಯನ್ನ ಕೊಟ್ಟಿದ್ರು. ಅದನ್ನ ನಮ್ಮ ಕಾಂಗ್ರೆಸ್ ಪಕ್ಷದವರೇ ಕೊಟ್ಟಿದ್ರು. ಇದನ್ನ ಬಂದ್ಬಿಟ್ಟು ಜನವರಿ ತಿಂಗಳಿಂದನೇ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಜನವರಿ ತಿಂಗಳೇ ಮುಗಿಯೋದಕ್ಕೆ ಬರ್ತಾ ಇದೆ, ಬಟ್ ಇನ್ನೂ ಕೂಡ ನಮ್ಗೆ ಬರ್ಲಿಲ್ವಲ್ಲ. ಈ ತಿಂಗಳು ಕೂಡ ನಮ್ಗೆ 10 ಕೆಜಿ ಅಕ್ಕಿಯನ್ನೇ ಕೊಡ್ತಾ ಇದಾರಲ್ವಾ, ಏನಾಯ್ತು ಹಾಗಿದ್ರೆ? ಯಾವಾಗಿಂದ ಈ ಒಂದು ದಿನಸಿ ಕಿಟ್ಟನ್ನ ವಿತರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾಕೆ ತಡ ಆಗ್ತಿದೆ, ಹಾಗಾದ್ರೆ ಯಾವಾಗಿಂದ ವಿತರಣೆ ಮಾಡ್ತಾರೆ, ಅಥವಾ ಏನಾದ್ರೂ ದಿನಸಿ ಕಿಟ್ ಕೊಡೋದನ್ನ ಏನಾದ್ರೂ ಕ್ಯಾನ್ಸಲ್ ಮಾಡ್ಬಿಟ್ರಾ, ಈ ಎಲ್ಲಾ ಮಾಹಿತಿಗಳು ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಎಲ್ಲಾ ಮಾಹಿತಿ ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಬೇಕು. ಆವಾಗಲೇ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಸಿಗುತ್ತೆ. ವಿಡಿಯೋ ಕೂಡ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ, ನಿಮಗೆ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ, ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಸೊ ಈಗ ಮೊದಲಿಗೆ 25ನೇ ಕಂತಿನ gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಅಂಡ್ ಹಾಗೇನೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ ಏನು 2025ರಲ್ಲಿ ಪೆಂಡಿಂಗ್ ಇತ್ತು, ಆ ಒಂದು ಪೆಂಡಿಂಗ್ ಇರುವಂತಹ ಹಣ ಟೋಟಲ್ ಆಗಿ 4,000 ರೂಪಾಯಿ ಹಣವನ್ನ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರನೇ ಒಪ್ಕೊಂಡಿತ್ತಲ್ವಾ. ಈಗ ಆ 4,000 ರೂಪಾಯಿ ಬಗ್ಗೆ ಹಾಗೇನೆ ಈ ಒಂದು 25ನೇ ಕಂತಿನ 2,000 ರೂಪಾಯಿ ಬಗ್ಗೆ ಎಲ್ಲೂ ಒಂದು ಸುಳಿವು ಕೂಡ ಸಿಗ್ತಾ ಇಲ್ವಲ್ಲ, ಎಲ್ಲೂ ಒಂದು ನ್ಯೂಸ್ ಕೂಡ ಬರ್ತಾ ಇಲ್ವಲ್ಲ, ಯಾಕೆ ಅಂತ ಹೇಳ್ಬಿಟ್ಟು ನೀವು ಕೂಡ ಕೇಳ್ತೀರಾ. ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ಈಗ ವಿಪಕ್ಷಗಳು ನಿಮಗೆ ಗೊತ್ತೇ ಇದೆ ಅಲ್ವಾ. ಸೊ ಗೃಹಲಕ್ಷ್ಮಿಯರನ್ನೇ ಮುಂದೆ ಇಟ್ಕೊಂಡು gruhalakshmi yojane ಕ್ಯಾನ್ಸಲ್ ಆಗಿದೆ, ಸೊ ಇದ್ರ ಬಗ್ಗೆ ನಾವು ಹೋರಾಟವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಕೆಲವೊಂದು ಕಡೆ ಈಗಾಗಲೇ ಹಬ್ಬಿಸ್ತಾ ಇದ್ದಾರೆ. ಅಂದ್ರೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಧರಣಿ ಕೂರ್ಬೇಕು ಅಂತ ಹೇಳ್ಬಿಟ್ಟು ಹಬ್ಬಿಸ್ತಾ ಇದ್ದಾರೆ. ಸೊ ಈಗ ನಿಮ್ಗೂ ಅನ್ಸುತ್ತೆ, ಹೌದಾ ಕ್ಯಾನ್ಸಲ್ ಆಗಿದೆಯಾ, ಅದಕ್ಕೋಸ್ಕರನೇ ಹಣ ಏನಾದ್ರೂ ಬರ್ತಾ ಇಲ್ವಾ ಅಂತ ಕೂಡ ನಿಮ್ಗೂ ಅನ್ಸುತ್ತೆ. ನಿಜವಾಗ್ಲೂ ಹೇಳ್ತಿದ್ದೀನಿ, gruhalakshmi yojane ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಿಲ್ಲ, ಓಕೆನಾ. ಸೊ ಹಣ ಬಂದಿಲ್ಲ ಅಂದಿದ ತಕ್ಷಣ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ದಯವಿಟ್ಟು ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ 5 ಗ್ಯಾರಂಟಿ ಯೋಜನೆಗಳನ್ನ ಇಲ್ಲಿ ಸರ್ಕಾರ ನಮಗೆ ಕರ್ನಾಟಕದಲ್ಲಿ ಕೊಡ್ತಾ ಇದೆ, ಹೌದಾ. gruhalakshmi ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ, ಹಾಗೆ ಅನ್ನಭಾಗ್ಯ ಯೋಜನೆ. ಈ 5 ಯೋಜನೆಗಳನ್ನ ಕರೆಕ್ಟಾಗಿ ನಿಭಾಯಿಸೋದಿದೆಯಲ್ಲ, ಅದು ಸರ್ಕಾರಕ್ಕೆ ಮಾತ್ರ ಅಲ್ಲ, ಒಂದು ಕುಟುಂಬಕ್ಕೂ ಕೂಡ ಸಾಧ್ಯ ಆಗಲ್ಲ. ಕೆಲವೊಂದ್ಸಾರಿ ನಮಗೂ ಕೂಡ ಒಂದು ಭಾರವನ್ನ ಹೊರ್ಲಿಕ್ಕೆ ಸಾಧ್ಯ ಆಗ್ತಿರಲ್ಲ, ಹೌದಾ. ಸೊ ಅದೇ ರೀತಿಯಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಆಗಿದೆ. ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ಸರ್ಕಾರಕ್ಕೆ ಇಲ್ಲಿ ಹಣವನ್ನ ಹೊಂದಿಸ್ಲಿಕ್ಕೆ ಸಾಕಷ್ಟು ಕಷ್ಟ ಆಗ್ತಿದೆ. ಆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಬಿಟ್ಕೊಡ್ತಾ ಇಲ್ಲ. ಯಾಕಂದ್ರೆ ಮಾತನ್ನ ಕೊಟ್ಬಿಟ್ಟಿದ್ದಾರೆ ಎಲೆಕ್ಷನ್ಗೆ ನಿಲ್ಲೋದಕ್ಕಿಂತ ಮುಂಚೆ, ನಾವು ಪ್ರತಿ ತಿಂಗಳು ಕೂಡ 2-2 ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಕೊಡೋದಕ್ಕಾಗ್ತಿಲ್ಲ ಅಂತಾನು ಹೇಳೋದಕ್ಕಾಗ್ತಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಕೂಡ ಹೇಳೋದಕ್ಕಾಗ್ತಿಲ್ಲ.
ಅಥವಾ ಕೊಡ್ತೀವಿ ಅಂತ ಕೂಡ ಅವ್ರ ಕೈಲಿ ಹೇಳೋದಕ್ಕಾಗ್ತಿಲ್ಲ. ಒಂದ್ ವೇಳೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಒಪ್ಕೊಂಡ್ಬಿಟ್ರೆ ಬಿಜೆಪಿ ಪಕ್ಷದವರು ಬಿಡ್ತಾರಾ? ಇಮಿಡಿಯೇಟ್ ಆಗಿ ಬಿಜೆಪಿ ಅವರ ಬಾಯಿಗೆ ಕಾಂಗ್ರೆಸ್ ಸರ್ಕಾರ ಗುರಿಯಾಗುತ್ತೆ. ಸೊ ಎನಿವೇ ನಿಮ್ಗೆ ಕನ್ಫ್ಯೂಷನ್ ಬೇಡ, ಭಯ ಬೇಡ. ಇದೇ ತಿಂಗಳ ಕೊನೆಯಲ್ಲಿ, ಓಕೆನಾ, ಈ ಜನವರಿ ತಿಂಗಳು ಮುಗಿಯೋದ್ರ ಒಳಗಡೆ ನಿಮ್ಗಳಿಗೆ ಒಂದು ಕಂತಿನ 2000 ರೂಪಾಯಿ ಹಣ ಮಾತ್ರ ಬರುತ್ತೆ. ಅದು 25ನೇ ಕಂತಿನ ಹಣ ಆದ್ರೂ ಆಗಿರ್ಬೋದು, ಅಥವಾ ಫೆಬ್ರವರಿ ಮಾರ್ಚ್ ತಿಂಗಳು ಉಳಿಸ್ಕೊಂಡಿದಾರಲ್ವಾ 4000 ರೂಪಾಯಿ ಹಣ ಅದಾದ್ರೂ ಆಗಿರ್ಬೋದು. ಅದರಲ್ಲಿ ಒಂದು ಕಂತು, ಅದರಲ್ಲಿ ಒಂದು ಕಂತಿನ 2000 ರೂಪಾಯಿ ಹಣವನ್ನ ಮಾತ್ರ ಹೊಂದಿಸ್ಲಿಕ್ಕೆ ಆಗತ್ತೆ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಮಾಹಿತಿ ಸಿಕ್ಕಿರುವಂತದ್ದು. ಸೊ ಈಗ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ಕೊಡಿ ನೀವೇನಂತೀರಾ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಇವಾಗ ಒಟ್ಟಿಗೆ 4000 ರೂಪಾಯಿ ಹಣ ಬರಬೇಕಾಗಿತ್ತು, ಮತ್ತೆ ಬರೀ 2000 ರೂಪಾಯಿ ಹಣವನ್ನೇ ಮಾತ್ರ ಕೊಡ್ತೀವಿ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಮುಂಚೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾಕೆ ಈ ರೀತಿಯಾಗಿ ಒಪ್ಕೋಬೇಕಾಗಿತ್ತು, ಈಗ ಯಾಕೆ ಇಷ್ಟೊಂದು ಪೆಂಡಿಂಗ್ ಹಣವನ್ನ ಉಳಿಸ್ಕೋಬೇಕಾಗಿತ್ತು ಅಂತ ಹೇಳಿ ನೀವು ಕ್ವಶನ್ ಮಾಡ್ತಿರೋ, ಅಥವಾ ಇರ್ಲಿ ಬಿಡಿ ಸರ್ಕಾರಕ್ಕೂ ಹೊರೆಯಾಗ್ತಾ ಇದೆ, ಅಥವಾ ನಿಧಾನಕ್ಕೆ ಕೊಡ್ಲಿ ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸರ್ಕಾರ ಕೂಡ ನಿಮ್ಮ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇರುತ್ತೆ. ಜನಗಳ ಅಭಿಪ್ರಾಯ ಏನಿದೆ ಅನ್ನೋದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ ಇಲ್ಲಿ, ಓಕೆನಾ. ಈ ಒಂದು ವಿಡಿಯೋಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಆದ್ರೆ ಭಯ ಅಂತೂ ಬೇಡವೇ ಬೇಡ. gruhalakshmi yojane ಯಾವತ್ತೂ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಅವ್ರೇನು 5 ವರ್ಷ ಸತತವಾಗಿ ಕೊಡ್ತೀವಿ ಅಂತ ಹೇಳಿದಾರೋ ಅದು ಖಂಡಿತವಾಗ್ಲೂ ಬಂದೇ ಬರುತ್ತೆ. 1 ತಿಂಗಳು 2 ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ಆದ್ರೆ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಟ್ವೀಟ್ ಮಾಡೋದ್ರ ಮುಖಾಂತರ ತಿಳಿಸಿರುವಂತದ್ದು. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸತತವಾಗಿ 2 ವರ್ಷಗಳ ಕಾಲ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ CM Siddaramaiah sir ಅವರು ಅಥವಾ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಲಿ, ನಿಜವಾಗ್ಲೂ ಈ ಒಂದು ಯೋಜನೆಗಳನ್ನ ನಡೆಸ್ಕೊಂಡು ಹೋಗ್ತಾ ಇದಾರಲ್ವಾ, ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಸೊ ನಮ್ಮ ಮಹಿಳೆಯರಿಗೆ ಇದರಿಂದ ತುಂಬಾನೇ ಉಪಯೋಗ ಆಗ್ತಾ ಇದೆ. ಅಟ್ಲೀಸ್ಟ್ ಇಷ್ಟು ಹಣವನ್ನ ಕೊಟ್ಟಿದಾರಲ್ವಾ, ಅದಕ್ಕಾದ್ರೂ ನಾವು ಅವರಿಗೆ ಚಿರಋಣಿಯಾಗಿರ್ಬೇಕು. ಆದ್ರೆ ಒಂದು ತಿಂಗಳ ಹಣ ಮಾತ್ರ ಖಂಡಿತವಾಗ್ಲೂ ಮಿಸ್ ಆಗೋದಿಲ್ಲ. ಈ ತಿಂಗಳು ಎಂಡ್ ಒಳಗಡೆ ಒಂದು ಕಂತಿನ ಹಣ 2000 ರೂಪಾಯಿ ಹಣ ಖಂಡಿತವಾಗ್ಲೂ ನಿಮ್ಮ ಒಂದು ಖಾತೆಗಳಿಗೆ ಬಂದು ಜಮಾ ಆಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಇನ್ನು ಉಳಿದಿರೋ ಕಂತಿನ ಹಣವನ್ನ ಕೊಡ್ತಾರೋ ಕೊಡಲ್ವೋ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಕೊಡ್ತಾರೆ, ಕೊಡದೇ ಇರೋ ಹಾಗೆ ಸಾಧ್ಯನೇ ಇಲ್ಲ, ಆಯ್ತಾ. ಯಾಕಂದ್ರೆ ಮತ್ತೆ ಅವರು ಎಲೆಕ್ಷನ್ಗೆ ವೋಟ್ ಕೇಳೋದಕ್ಕೆ ಬರ್ಲೇಬೇಕಲ್ವಾ. ಸೊ ಮುಂದಿನ ಮತ್ತೆ 5 ವರ್ಷ ನಾವು ಗೆಲ್ಲೇಬೇಕು ಅನ್ನೋ ಒಂದು ಕುತೂಹಲದಿಂದ ಅವರು ಈ ಒಂದು 5 ಯೋಜನೆಗಳನ್ನು ಕೂಡ ನಡ್ಸ್ಕೊಂಡೇ ಹೋಗ್ತಿದ್ದಾರೆ. ನಿಜವಾಗ್ಲೂ ಈ ಒಂದು 5 ಯೋಜನೆಗಳನ್ನ ಕೊಡೋದ್ರ ಬದಲಾಗಿ ಯಾವ್ದಾದ್ರು ಒಂದ್ 2-3 ಯೋಜನೆಗಳನ್ನ ಇಟ್ಕೊಂಡು ಕರೆಕ್ಟ್ ಆಗಿ ನಡ್ಸ್ಕೊಂಡು ಹೋಗಿದ್ದಿದ್ರೆ ಎಲ್ಲ ಕರೆಕ್ಟ್ ಆಗಿ ನಡ್ಕೊಂಡು ಹೋಗ್ತಿತ್ತು. ಈ 5 ಯೋಜನೆಗಳನ್ನ ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಶಕ್ತಿ ಯೋಜನೆ, ಅಯ್ಯೋ ಎಷ್ಟು ಓಡಾಡ್ತಾರೆ ಮಹಿಳೆಯರು ಬಸ್ಸಲ್ಲಿ, ಅವ್ರದ್ದೆಲ್ಲಾ ದುಡ್ಡನ್ನು ಸರ್ಕಾರನೇ ಕಟ್ಕೊಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ಆದ್ರೆ ಮಾತಿನ ಭರದಲ್ಲಿ ಅವರು ಹೇಳ್ಬಿಟ್ಟಿದ್ದಾರೆ 5 ಯೋಜನೆಗಳು ಅಂತ ಹೇಳ್ಬಿಟ್ಟು, ಈಗ ಅವರು ನಡ್ಸ್ಕೊಳ್ಳೇಬೇಕಾಗಿದೆ, ಅಷ್ಟೇ ಆಗಿರೋದು. ಸೊ ಇದಾಗಿತ್ತು gruhalakshmi yojane ಬಗ್ಗೆ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಸೊ ನೆಕ್ಸ್ಟ್ ನೋಡೋದಾದ್ರೆ ಅನ್ನಭಾಗ್ಯ ಕಿಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಇಂದಿರಾ ದಿನಸಿ ಕಿಟ್ ಅನ್ನ ನಾವು ಕೊಡ್ತೀವಿ. 10 ಕೆಜಿ ಅಕ್ಕಿಯನ್ನ ಏನ್ ಕೊಡ್ತಾ ಇದ್ವೋ ಇನ್ನು ಮುಂದೆ 5 ಕೆಜಿ ಅಕ್ಕಿ, ಅಂದ್ರೆ 5 ಕೆಜಿ ಅಕ್ಕಿ ಯಾರ್ದು? ಕೇಂದ್ರ ಸರ್ಕಾರದವ್ರದ್ದು. ಅಂದ್ರೆ ನಮ್ಮ ಮೋದಿಜಿ ಸರ್ಕಾರದ ಕಡೆಯಿಂದ 5 ಕೆಜಿ ಅಕ್ಕಿ ಬರುತ್ತೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಡ 5 ಕೆಜಿ ಅಕ್ಕಿಯನ್ನ ಕೊಡ್ತಿತ್ತಲ್ವಾ, ಅದ್ರ ಬದಲಿಗೆ ನಾವು ನಿಮ್ಗೆ ತೊಗರಿ ಬೇಳೆ ಕೊಡ್ತೀವಿ, ಎಣ್ಣೆ ಕೊಡ್ತೀವಿ, ಉಪ್ಪು ಕೊಡ್ತೀವಿ, ಸಕ್ಕರೆ ಕೊಡ್ತೀವಿ. ಈ 4 ಐಟಮ್ಗಳನ್ನ ಸೇರಿಸ್ಬಿಟ್ಟು ಒಂದೊಂದು ರೇಷನ್ ಕಾರ್ಡ್ಗೆ ಕೊಡ್ತಾ ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ರು. ಸೊ ಹಾಗಾದ್ರೆ ಯಾವಾಗ್ಲಿಂದ ಕೊಡ್ತಾರೆ, ಯಾಕೆ ಇನ್ನೂ ಕೂಡ ಕೊಡ್ತಾ ಇಲ್ಲ, ಇದ್ರ ಬಗ್ಗೆ ಮತ್ತೆ ಅಪ್ಡೇಟ್ಗಳೇ ಬರ್ತಾ ಇಲ್ವಲ್ಲ, ನಮ್ಮ ರೇಷನ್ ಡಿಪೋಗಳಲ್ಲಿ ಇನ್ನೂ ಕೂಡ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವೇನಾದ್ರೂ ಪ್ರಶ್ನೆ ಮಾಡೋದಾದ್ರೆ ಈ ಜನವರಿ ತಿಂಗಳಲ್ಲಿ ಹೇಳಿದ್ದನ್ನ ಮಾರ್ಚ್ಗೆ ಪೋಸ್ಟ್ಪೋನ್ ಮಾಡಿದ್ದಾರೆ, ಓಕೆನಾ? ಸೊ ಯಾಕೆ ಹಾಗಾದ್ರೆ ಮಾರ್ಚ್ ತಿಂಗಳಿಗೆ ಹೋಯ್ತು, 8-10 ತಿಂಗಳಿಂದ ಹೀಗೆ ಹೇಳ್ತಿದಾರಲ್ಲ ಅಂತ ಕೇಳೋದಾದ್ರೆ, ಸೊ ಏನು ಟೆಂಡರ್ ನಡೆಸ್ತಾರಲ್ವಾ, ಆ ಒಂದು ಟೆಂಡರ್ ಪ್ರಕ್ರಿಯೆ ಏನಿದೆ ಅದು ಪೂರ್ಣಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಆಹಾರ ಇಲಾಖೆಯ ಸಚಿವರಾಗಿರ್ತಕ್ಕಂತಹ KH Muniyappa sir ಅವರೇ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿರುವಂತದ್ದು. ಸೊ ಇದುವರೆಗೂ ಏನ್ ನಿಮ್ಗೆ 10 ಕೆಜಿ ಅಕ್ಕಿ ಬರ್ತಾ ಇತ್ತು, ಅದೇ ರೀತಿ ಜನವರಿ ಮತ್ತೆ ಫೆಬ್ರವರಿಯಲ್ಲಿ ಬರುತ್ತೆ. ಮಾರ್ಚ್ ತಿಂಗಳಿಂದ ಮಾತ್ರ 5 ಕೆಜಿ ಅಕ್ಕಿ ಜೊತೆಗೆ ಇಂದಿರಾ ಕಿಟ್ ಅನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿರುವಂತದ್ದು. ಹಾಗಾಗಿ ಎಲ್ಲರೂ ಕೂಡ ತಾಳ್ಮೆಯಿಂದ ಸ್ವಲ್ಪ ಕಾಯ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ನಾನು ನಿಮ್ಗೆ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ಬೇಕಾಗಿತ್ತು. ಎಷ್ಟೋ ಜನಗಳಿಗೆ ಇದ್ರ ಬಗ್ಗೆ ಅನುಮಾನ ಇದೆ, ಇದು ನಿಜಾನ ಸುಳ್ಳ, ಇಂದಿರಾ ದಿನಸಿ ಕಿಟ್ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿನಗಳ ಕಾಲ ನ್ಯೂಸ್ ಮಾಡಿದ್ರು, ಇತ್ತೀಚೆಗೆ ಯಾರು ನ್ಯೂಸ್ ಕೊಡ್ತಾ ಇಲ್ಲ, ಯಾಕೆ ಏನು ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಒಂದು ಡೌಟ್ ಇತ್ತು. ಈಗ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ, ಓಕೆನಾ? ಅಂಡ್ ಹಾಗೆ ವಿಪಕ್ಷದವರು ಏನ್ ಹೇಳ್ತಿದ್ದಾರೆ ಅಂದ್ರೆ BPL card cancel ಆಗ್ತಾ ಇದೆ ನೋಡಿ. ಸೊ ಈ BPL card ಗಳನ್ನ ಕೂಡ ಕಾಂಗ್ರೆಸ್ ಸರ್ಕಾರದವರು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗಾಗಿ gruhalakshmi ಯೋಜನೆನೂ ಕೂಡ ಕ್ಯಾನ್ಸಲ್ ಆಗಿದೆ. ಮುಂದೆ ಬರುವಂತಹ ಚುನಾವಣೆಯಲ್ಲಿ ನೀವು ನಿಜವಾಗ್ಲೂ ಯೋಚನೆ ಮಾಡಿ ವೋಟ್ ಹಾಕ್ಬೇಕು. ಯಾರೂ ಕಾಂಗ್ರೆಸ್ ಪಕ್ಷಕ್ಕೆ ವೋಟನ್ನ ಹಾಕ್ಬೇಡಿ, ಅವರ ಒಂದು ಯೋಗ್ಯತೆ ಇಷ್ಟರಲ್ಲಿ ಹೆಂಗೆ ಅಂತ ಗೊತ್ತಾಯ್ತಲ್ವಾ ಅಂತ ಹೇಳ್ಬಿಟ್ಟು ವಿಪಕ್ಷದವರು ಈಗಾಗಲೇ ಅವರ ಒಂದು ಪಕ್ಷನ ಗೆಲ್ಲಿಸ್ಕೋಬೇಕು ಅಂತ ಹೇಳ್ಬಿಟ್ಟು ತಯಾರಿಗಳನ್ನ ನಡೆಸ್ಕೋತಾ ಇದ್ದಾರೆ. ಸೊ ಅದನ್ನ ನಾವ್ ಹೇಳೋದಕ್ಕಿಂತ ನೀವೇ ಯೋಚನೆ ಮಾಡ್ಬೇಕು, ನಿಮ್ಗೆ ಎಲ್ಲಿ ಉಪಯೋಗ ಆಗುತ್ತೆ. ನಮ್ಮ ಸರ್ಕಾರದ ಅಭಿವೃದ್ಧಿ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಬಿಜೆಪಿಗೆ ವೋಟ್ ಹಾಕ್ಬೇಕಾ, ಅಥವಾ ನಮ್ಗಳಿಗೆ ಸಹಾಯ ಆಗ್ಬೇಕು ಅಂದ್ರೆ ನಾವು ಕಾಂಗ್ರೆಸ್ಗೆ ವೋಟ್ ಹಾಕ್ಬೇಕಾ? ಸೊ ಇದನ್ನೆಲ್ಲ ನೀವು ಯೋಚನೆ ಮಾಡಿ ನಿರ್ಧಾರವನ್ನ ಮಾಡಿ. ಅಂಡ್ ನಮ್ಮ ನಿಮ್ಗಳಿಗೆಲ್ಲ ಏನ್ ಅನ್ಸುತ್ತೆ ಅಂತಂದ್ರೆ, ಅಯ್ಯೋ ಇನ್ನು 2.5 ವರ್ಷ ಟೈಮ್ ಇದೆಯಲ್ಲ, ಈಗಲೇ ಎಲೆಕ್ಷನ್ಗೆ ಈ ತರ ಕಿತ್ತಾಡ್ತಾ ಇದಾರಲ್ವಾ ಅಂತ ಹೇಳ್ಬಿಟ್ಟು ನಮ್ಗೆ ನಿಮ್ಗೆ ಅನ್ಸುತ್ತೆ. ಆದ್ರೆ ರಾಜಕೀಯದವ್ರು ಹೇಗಂತ ಹೇಳಿದ್ರೆ ಈಗ್ಲಿಂದಾನೇ ಅವರು ತಯಾರಿ ಮಾಡ್ಕೊಳ್ತಾ ಇರ್ತಾರೆ, ನಾವು ಗೆಲ್ಬೇಕು ನಾವು ಗೆಲ್ಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈ ರೀತಿಯಾಗಿ ಎಲ್ಲ ಹೇಳ್ತಾ ಇದ್ದಾರೆ. BPL card ಅನ್ನ ಕ್ಯಾನ್ಸಲ್ ಮಾಡ್ತಾರೆ ಅಂದ್ರೆ ಅದನ್ನ ಅರ್ಹರಿಗೆ ಕ್ಯಾನ್ಸಲ್ ಮಾಡ್ತಿಲ್ಲ, ಅನರ್ಹರಿಗೆ ಮಾತ್ರ ಕ್ಯಾನ್ಸಲ್ ಆಗ್ತಿರುವಂತದ್ದು. ಒಂದು ವೇಳೆ ನಿಮ್ಮ ಒಂದು BPL card ಅರ್ಹರಿದ್ರೂ ಕೂಡ ಕ್ಯಾನ್ಸಲ್ ಆಗಿತ್ತು ಅಂದ್ರೆ ಅದಕ್ಕೂ ಕೂಡ ಈಗಾಗಲೇ ವಿಷಯವನ್ನ ಮುಟ್ಟಿಸಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಏನ್ ಮಾಡ್ಬೇಕು ಅಂದ್ರೆ, ನೀವು ನಿಮ್ಮ ಒಂದು ಜಿಲ್ಲೆ ಅಥವಾ ತಾಲೂಕಿನಲ್ಲಿ ನಿಮ್ದು ಫುಡ್ ಆಫೀಸ್ ಇರುತ್ತಲ್ವಾ, ಸೊ ಆಹಾರ ಇಲಾಖೆ ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ಅನ್ನ ತಗೊಂಡು ಹೋಗ್ಬೇಕು, ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಕೂಡ ತಗೊಂಡು ಹೋಗ್ಬೇಕು. ಸೊ ನೋಡಿ, ನಾವು ಈ ತರ BPL ration ಕಾರ್ಡ್ಗೆ ಅರ್ಹರಾಗಿದ್ದೀವಿ, ನಾವು ತುಂಬಾ ಬಡವರಿದ್ದೀವಿ, ಸೊ ನಮ್ದೇನು ಕಾರ್ ಇದೆ ಅಥವಾ ಟ್ಯಾಕ್ಸ್ ಕಟ್ಟೋದು, GST ಇದು ಯಾವುದು ಇಲ್ಲ, ಆದ್ರೂ ಕೂಡ ಸರ್ಕಾರದ ಕಡೆಯಿಂದ ನಿಮ್ಮ ಒಂದು BPL ration card cancel ಆಗಿದೆ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆದ ಇನ್ಫಾರ್ಮೇಶನ್ ಜೊತೆಗೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ನೀವು ಸಬ್ಮಿಟ್ ಮಾಡಿದ್ರಿ ಅಂದ್ರೆ ನಿಮ್ಮ ಒಂದು BPL ration card ಏನ್ ಕ್ಯಾನ್ಸಲ್ ಆಗಿರುತ್ತೆ ಆ ಒಂದು BPL ration card ಅನ್ನ ಮತ್ತೆ ನಿಮ್ಗೆ ವಾಪಸ್ ತಿರುಗಿಸಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರನೇ ಒಂದು ಹೇಳಿಕೆಯನ್ನ ಕೊಟ್ಟಿದೆ. ಸೊ ಯಾರೆಲ್ಲ ಬಡವರಿದ್ರು ಕೂಡ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಂದ್ರೆ ನೀವ್ ಯಾರು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ನಿಮ್ಮ ಆಹಾರ ಇಲಾಖೆಗೆ ಭೇಟಿ ಕೊಡಿ, ಆಯ್ತಾ? ಸೊ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಇವಾಗ ಏನಾಗಿರುತ್ತೆ ಅಂದ್ರೆ ನಿಮ್ಮ ಮನೇಲಿ ಕಾರ್ ಇರುತ್ತೆ ಅಥವಾ 7 ಎಕರೆಗಿಂತ ಜಾಸ್ತಿ ಜಮೀನ್ ಇರುತ್ತೆ, ತುಂಬಾನೇ ಶ್ರೀಮಂತರಿರ್ತಾರೆ ಅಥವಾ ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತಾರೆ ಅಥವಾ ಟ್ಯಾಕ್ಸ್ GST pay ಮಾಡ್ತಿರ್ತಾರೆ. ಸೊ ಇಂಥವ್ರುಗಳನ್ನ ಕಂಡು ಹಿಡಿದು ಸರ್ಕಾರ ಹಾಗಾದ್ರೆ BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಿರೋದು ತಪ್ಪಾ? ಅದು ಬಡವರುಗಳಿಗೆ ಮಾತ್ರನೇ ಸಲ್ಬೇಕಾಗಿರುವಂತದ್ದು. ಅಂಥದ್ರಲ್ಲಿ ಅದರಲ್ಲಿ ಅತಿ ಹೆಚ್ಚು ಶ್ರೀಮಂತರೇ ತಗೊಂಡಿರ್ತಾರೆ. ಹಾಗಾಗಿ ಅಟ್ಲೀಸ್ಟ್ ಸರ್ಕಾರ ಈ ರೀತಿಯಾಗಿ ಒಂದು ಸ್ಟೆಪ್ ಮುಂದೆ ಹೋಗಿದ್ದಲ್ಲ, ಅದಕ್ಕೆ ಖುಷಿ ಪಡಬೇಕು ನಾವೆಲ್ಲರೂ. ಅಥವಾ ನಾವ್ ಇನ್ನೇನೋ ಅರ್ಥ ಮಾಡ್ಕೊಂಡು ಇವರಿಗೆ gruhalakshmi ಯೋಜನೆ ಹಣವನ್ನ ಹೊಂದಿಸ್ಲಿಕ್ಕೆ ಸರ್ಕಾರದ ಹತ್ರ ದುಡ್ಡಿಲ್ಲ, ಹಾಗಾಗಿ ಈ ಒಂದು BPL ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿಬಿಟ್ರೆ gruhalakshmi ಯೋಜನೆಯನ್ನ ನಿಲ್ಲಿಸಬಹುದಲ್ವಾ, ಹಂಗಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ತಪ್ಪು ತಿಳುವಳಿಕೆಗಳನ್ನ ಜನರುಗಳಿಗೆ ಹಬ್ಬಿಸ್ತಾ ಇದ್ದಾರೆ. ಅಂಡ್ ಇನ್ನೊಂದು ಮುಖ್ಯವಾದ ವಿಷಯವನ್ನ ತಿಳಿಸ್ಕೊಟ್ಬಿಡ್ತೀನಿ. BPL ration card cancel ಆದ್ರೂ ಕೂಡ ನಿಮ್ಗೆ gruhalakshmi ಯೋಜನೆಯ ಹಣ ಬರೋದೇನು ಕ್ಯಾನ್ಸಲ್ ಆಗಲ್ಲ. ಯಾಕಂದ್ರೆ BPL card ಅನ್ನ ಕ್ಯಾನ್ಸಲ್ ಮಾಡಿದ ತಕ್ಷಣ ಅವರೇನು ನಿಮ್ಗೆ ರೇಷನ್ ಕಾರ್ಡ್ ಇಲ್ದಿರೋ ಹಾಗೆ ಮಾಡಿರಲ್ಲ, APL card ಆಗಿ ಟ್ರಾನ್ಸ್ಫರ್ ಅನ್ನ ಮಾಡಿರ್ತಾರೆ. ಸೊ ಇಲ್ಲಿ gruhalakshmi ಯೋಜನೆ ಯಾವ ತರ ಹೇಳಿದ್ದಾರೆ ಹೇಳಿ, BPL card ಇರೋರ್ಗೂ ಕೊಡ್ತೀವಿ, APL card ಇರೋರ್ಗೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ gruhalakshmi ಯೋಜನೆಯ ಹಣ ನಿರಂತರವಾಗಿ ಖಂಡಿತವಾಗ್ಲೂ ಬರ್ತಾ ಹೋಗುತ್ತೆ, ಅದ್ರ ಬಗ್ಗೆ ಯಾವ ಭಯನೂ ಬೇಡ. ಬಟ್ APL card ಅಲ್ಲಿ ಒಂದು ರೀಸನ್ ಇರುತ್ತಲ್ವಾ, ನೀವು GST payers ಅಥವಾ ಟ್ಯಾಕ್ಸ್ ಪೇಯರ್ಸ್ ಅಂದ್ಬಿಟ್ಟು ಅಂತವರಿಗೆ ಮಾತ್ರ ಇಲ್ಲಿ gruhalakshmi ಯೋಜನೆಯ ಹಣ ಬರೋದಿಲ್ಲ. ಅಥವಾ ನೀವು ಜಾಸ್ತಿ ಜಮೀನಿದೆ ಅಥವಾ ನಮ್ಮ ಹತ್ರ ಕಾರ್ ಇದೆ ಆ ತರ ಇದ್ರೂ ಕೂಡ ನಿಮಗೆ gruhalakshmi ಯೋಜನೆ ಹಣ ಬರುತ್ತೆ, ನೀವೇನು ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ಆಗಿ ಬಂದಿರುವಂತಹ gruhalakshmi ಯೋಜನೆ ಅಪ್ಡೇಟ್ ಹಾಗೆ ಅನ್ನಭಾಗ್ಯ ಯೋಜನೆಯ ಅಪ್ಡೇಟ್. ಇದೇ ರೀತಿಯಾಗಿ ಪ್ರತಿನಿತ್ಯದ ಎಲ್ಲಾ ಮಾಹಿತಿಗಳನ್ನ ಹೆಚ್ಚು ಹೆಚ್ಚು ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳು.